Rowdy sheeter Shivaprakash alias Biklu Shiva ಕೊಲೆ ಪ್ರಕರಣ ಇವತ್ತು ವಿಚಾರಣೆಗೆ A5 ಶಾಸಕ ಬೈರತಿ ಬಸವರಾಜ್ ಹಾಜರಾಗಲಿದ್ದಾರೆ. byrathi basavaraj ವಿಚಾರಣೆಗೆ ಹೈಕೋರ್ಟ್ ಗ್ರೀನ್ ಸಿಗ್ನಲ್ ನೀಡಿದೆ. ವಿಚಾರಣೆಗೆ ಹಾಜರಾಗಬೇಕು, ವಿಚಾರಣೆಯನ್ನ ಮಾಡಬೇಕು ಅನ್ನೋದನ್ನು ಹೇಳಲಾಗಿದೆ. ಸೊ ಇವತ್ತು ತನಿಖಾಧಿಕಾರಿ ಮುಂದೆ byrathi basavaraj ಹಾಜರಾಗ್ತಾರೆ. ಪೊಲೀಸರ ವಿಚಾರಣೆಗೆ ನಿನ್ನೆ ಗೈರಾಗಿದ್ರು byrathi basavaraj. ಎಫ್ಐಆರ್ ರದ್ದುಪಡಿಸುವಂತೆ ಕೋರಿ ಅರ್ಜಿಯನ್ನ ಸಲ್ಲಿಸಿದ್ರು ಶಾಸಕ ಬೈರತಿ. ಇವತ್ತು ವಿಚಾರಣೆಗೆ ಹಾಜರಾಗೋದಕ್ಕೆ ಹೈಕೋರ್ಟ್ ತಾಕೀತು ಮಾಡಿದೆ. ರೌಡಿ ಕೊಲೆ ಕೇಸ್ನಲ್ಲಿ ಬೈರತಿ ಬಸವರಾಜ್ಗೆ ಸದ್ಯಕ್ಕೆ ಬಂಧನದ ಭೀತಿ ಎದುರಾಗ್ತಾ ಇದೆ. ಸೊ ಈ ಪ್ರಕರಣದಲ್ಲಿ ಎಫ್ಐಆರ್ ಆಗಿದ್ದಾರೆ byrathi basavaraj ಅವರು. ಸೊ ಈ ಎಫ್ಐಆರ್ ಅನ್ನ ರದ್ದು ಮಾಡಬೇಕು ಅಂತ ಅವರು ಕೋರ್ಟ್ ಮೆಟ್ಟಿಲೇರಿದ್ರು. ಅಂದ್ರೆ ಕಾನೂನಾತ್ಮಕ ಹೋರಾಟವನ್ನು ಮಾಡ್ತೀನಿ ಅಂತ ಅಲ್ಲಿ ಹಿನ್ನಡೆ ಆಗಿದೆ. ಇಲ್ಲ, ವಿಚಾರಣೆಗೆ ಹಾಜರಾಗಬೇಕು ಅಂತ ಸೂಚನೆಯನ್ನ ನೀಡಲಾಗಿದೆ. ನಿನ್ನೆ ವಿಚಾರಣೆಗೆ ಹಾಜರಾಗಿಲ್ಲ, ಗೈರಾಗಿದ್ರು. ಬಟ್ ಇವತ್ತು ವಿಚಾರಣೆಗೆ ಹಾಜರಾಗ್ಲೇಬೇಕಾಗತ್ತೆ. ಹಾಜರಾಗಿಲ್ಲ ಅಂತ ಅಂದ್ರೂ ಕೂಡ ಸಮಸ್ಯೆ ಆಗತ್ತೆ. ಸೊ ಹಾಗಾಗಿ ಇವತ್ತು ವಿಚಾರಣೆಗೆ ಹಾಜರಾಗುವಂತ ಸಾಧ್ಯತೆ ಇದೆ. ತನಿಖಾಧಿಕಾರಿಗಳ ಮುಂದೆ ವಿಚಾರಣೆಗೆ ಹಾಜರಾಗ್ತಾರೆ. ಸೊ ವಿಚಾರಣೆ ಸಂದರ್ಭದಲ್ಲಿ ಪೊಲೀಸರ ನಡೆ ಏನು ಅನ್ನೋದು ಇಂಪಾರ್ಟೆಂಟ್ ಆಗತ್ತೆ. ಈಗಾಗ್ಲೇ ಮೀಟಿಂಗ್ ಎಲ್ಲ ಮಾಡಿದ್ದಾರೆ ಉನ್ನತ ಮಟ್ಟದ ಅಧಿಕಾರಿಗಳು. ಸೊ ಇಲ್ಲಿ ಏನಾದ್ರೂ ಇವರ ಕೈವಾಡ ಇದೆ ಅಥವಾ ಇವರನ್ನ ಮತ್ತಷ್ಟು ವಿಚಾರಣೆಗೆ ಒಳಪಡಿಸಬೇಕು, ಇನ್ನೊಂದಷ್ಟು ಮಾಹಿತಿ ಸಿಗ್ಬೇಕು ಅಂತ ಇವರನ್ನ ವಶಕ್ಕೆ ಪಡೆದುಕೊಳ್ಳುವಂತ ಸಾಧ್ಯತೆ ಇದೀಗ, ಅಥವಾ ವಿಚಾರಣೆ ಮಾಡಿ ಕಳಿಸ್ಕೊಡ್ತಾರಾ ಏನು ಎತ್ತ, ಇದೆಲ್ಲದ್ರ ಬಗ್ಗೆ ಮಾಹಿತಿ ಸಿಗ್ಬೇಕಾಗಿದೆ. ಸದ್ಯಕ್ಕೆ ಈ ಪ್ರಕರಣದಲ್ಲಿ ಇದೀಗ ಬಂಧನದ ಭೀತಿಯನ್ನ ಎದುರಿಸ್ತಾ ಇದ್ದಾರೆ. ಕಾನೂನು ಹೋರಾಟವನ್ನ ಮಾಡಬೇಕು ಅಂತ ಹೊರಟಿದ್ರು, ಬಟ್ ಅದ್ರಲ್ಲಿ ಹಿನ್ನಡೆ ಆಗಿದೆ. ಹೀಗಿರ್ಬೇಕಾದ್ರೆ ಈಗಾಗ್ಲೇ ಈ ಪ್ರಕರಣದಲ್ಲಿ ಹಲವರನ್ನ ಬಂಧಿಸಲಾಗಿದೆ, ವಿಚಾರಣೆಯನ್ನ ನಡೆಸಲಾಗಿದೆ. ಯಾವುದೋ ಒಂದು ಲ್ಯಾಂಡ್ ವಿಚಾರಕ್ಕೆ ಸಂಬಂಧಪಟ್ಟಂತೆಗೆ ಗಲಾಟೆಗಳಾಗ್ತಾ ಇತ್ತು, ಅದೇ ಈ ಮರ್ಡರ್ಗೆ ಕಾರಣ ಅನ್ನೋದನ್ನ ಕೂಡ ಹೇಳಲಾಗ್ತಾ ಇದೆ. ಇದರ ಬೆನ್ನಲ್ಲೇ ರಾಜಕೀಯ ಒತ್ತಡ ಕೂಡ ಈ ಪ್ರಕರಣದಲ್ಲಿ ಇದೆ ಅನ್ನುವಂಥ ವಿಚಾರ. ಸೊ ಹೀಗಿರ್ಬೇಕಾದ್ರೆ ಹೈ ಪ್ರೊಫೈಲ್ ಕೇಸ್ ಆಗಿದೆ ಇದು. ಹೀಗಿರ್ಬೇಕಾದ್ರೆ ತನಿಖಾಧಿಕಾರಿಗಳ ಮೇಲೆ ಒತ್ತಡ ಇರುತ್ತೆ ಅನ್ನೋದೊಂದು ಅನುಮಾನ ಸಾರ್ವಜನಿಕ ವಲಯದಲ್ಲಿ ಇದ್ದೇ ಇರುತ್ತೆ. ಹಾಗಾಗಿ ಹೇಗ್ ತನಿಖೆ ನಡೆಯುತ್ತೆ ಅನ್ನೋದೊಂದು ಪ್ರಶ್ನೆ. ಇವತ್ತು ವಿಚಾರಣೆಗೆ ಹಾಜರಾಗಬೇಕು ಅಂತ ಕೋರ್ಟ್ ನಿರ್ದೇಶನ ನೀಡಿದೆ. ಇವತ್ತೇನಾದ್ರೂ ವಿಚಾರಣೆಗೆ ಹಾಜರಾಗಿಲ್ಲ ಅಂತ ಹೇಳಿದ್ರು ಕೂಡ ಸಮಸ್ಯೆ ಆಗತ್ತೆ. ಇನ್ನು ವಿಚಾರಣೆಗೆ ಹಾಜರಾದ್ರೂ ಕೂಡ ಬಂಧನ ಆಗಬಹುದಾದ ಸಾಧ್ಯತೆಗಳು ಇರುತ್ತೆ. ಅಂದ್ರೆ ನಾವು ಸಾಧ್ಯಾನುಸಾಧ್ಯತೆಗಳನ್ನ ನೋಡ್ತಾ ಇದೀವಿ. ತನಿಖಾಧಿಕಾರಿಗಳಿಗೆ byrathi basavaraj ಅವರ ಉತ್ತರ, ಅಂದ್ರೆ ಅವ್ರು ಕೇಳುವಂತ ಪ್ರಶ್ನೆಗಳಿಗೆ ಉತ್ತರ ಸಮಂಜಸವಾಗಿಲ್ಲ ಅಥವಾ ಪರಿಪೂರ್ಣವಾಗಿಲ್ಲ ಅಥವಾ ಇನ್ನೊಂದಷ್ಟು ವಿಚಾರಣೆಯನ್ನ ಮಾಡ್ಬೇಕಾಗಿದೆ, ಮತ್ತಷ್ಟು ವಿಚಾರಣೆಗೆ ಒಳಪಡಿಸಬೇಕಾಗಿದೆ, ಈ ತರ ಅನಿಸ್ತು ಅಂತ ಅಂದ್ರೆ ಇವರನ್ನ ವಶಕ್ಕೆ ಪಡ್ಕೊಳ್ಬಹುದು, ಇವತ್ತೇನೆ ವಿಚಾರಣೆಯನ್ನ ಮುಂದುವರಿಸಬಹುದು. ಅಥವಾ ಎಲ್ಲದಕ್ಕೂ ಉತ್ತರವನ್ನ ಕೊಟ್ಟಿದ್ದಾರೆ, ಇವರ ಪಾತ್ರ ಇಲ್ಲ ಅಂತ ಅನಿಸಿದಾಗ ವಿಚಾರಣೆಯನ್ನ ಮಾಡಿ ಕಳಿಸ್ಲೂಬಹುದು. ಇದು murder case ಆಗಿರೋದ್ರಿಂದ ಹಿನ್ನೆಲೆಯಲ್ಲಿ ಸಹಜವಾಗಿ ತನಿಖೆಗಳು ನಾರ್ಮಲ್ ಆಗಿ ನಡಿಬೇಕಾಗತ್ತೆ.